ಬನ್ನಿ ಮನೆ ತೋರಿಸಿ. ಹಾಗೆ ಇದು ಜಾಗ ಎಲ್ಲ ತೋರಿಸಿದ್ರಿ, ಬಂಡೆ ತೋರಿಸಿದ್ರಿ, ಮನೆ ಹೇಗೆ ಕಟ್ಟಿದ್ರಿ, ಯಾವ ಥರ ಪ್ಲಾನ್ ಮಾಡಿದ್ರಿ, ಎಷ್ಟು ಎಕರೆ ಇದೆ?
ಮನೆ ಕಟ್ಟಿದ್ವಿ ನೋಡಿ. ಹಾಂ, ಈ ಏಕರೇನು ಅಲ್ಲಪ್ಪ, ಇದು 7 ಎಕರೆ 14 ಗುಂಟೆ ತೋಟ ಇದು. ಮನೆ ಇದು ಎಷ್ಟಪ್ಪ, ಒಂದು 2000 ಸ್ಕ್ವೇರ್ ಫೀಟ್ ಇರ್ಬೋದು ಅಷ್ಟೇ, ಸಣ್ಣ ಮನೆಯೇ, 2200 ಸ್ಕ್ವೇರ್ ಫೀಟ್ ಅಷ್ಟೇ.
ಇದು ಕಟ್ಟಿದ್ ಯಾವಾಗ?
ಆಯಿತು, ಇದು 2007ರಲ್ಲಪ್ಪ ಗೃಹ ಪ್ರವೇಶ. ನಾವು ಅದೇ ಇದು ಮಾಡಿದ್ವಲ್ಲಪ್ಪ ಶುಕ್ರ, ಆ ಟೈಮಲ್ಲಿ ಗೃಹ ಪ್ರವೇಶ 7, ಹಾಂ 2007-8. ಓಪನ್ ಮಾಡಿ ಬಾಗ್ಲು. ಅಮ್ಮವ್ರದೇನೆ ಎಲ್ಲ ಲೀಲಾಮಯ ಇದು.
ಹ್ಞೂ
ಅಮ್ಮನೇ ಅಮ್ಮನೇ ಎಲ್ಲದಕ್ಕೂ ಕಾರಣ ಇಲ್ಲಿ.
ಅಲ್ಲ, ಇಷ್ಟೊಂದು ಫೋಟೋ ಹಾಕಿದ್ರಿ, ಇನ್ಸಿಡೆಂಟ್ ಚೆನ್ನಾಗಿ ಜ್ಞಾಪಕ ಇದೆಯಾ?
ಇದೆ ಅದು ಮದ್ರಾಸ್ ನಮ್ಮ ಮನೆದು
ಅಲ್ಲ, ಹತ್ರ ಹೋಗಿ, ಹತ್ರ ಹೋಗಿ.
ನೋಡಿ. ಇದು ಸರೋಜಾದೇವಿ ಅಮ್ಮವ್ರದ್ದು. ಅದು ನಮ್ಮ ಕನ್ನಡದ ಕಂದ ಪ್ರಿವ್ಯೂ ಟೈಮ್ನಲ್ಲಿ ರೇಣುಕಾಂಬ ಥಿಯೇಟ್ರಲ್ಲಿ
ಹ್ಞೂ ಹ್ಞೂ
ಇದು ಮಾತಾಡಿದ್ದು.
ಹಾಂ,
ಆಮೇಲೆ ಇದು ಮೆಡ್ರಾಸ್ ಮನೆ, ಟಿ ನಗರ್ ಮನೆ, ವೆಂಕಟರಾಮನ್ ಸ್ಟ್ರೀಟ್ನಲ್ಲಿ ಇದ್ದಿದ್ದು ಟಿ ನಗರ್ ಮನೆ. ಅದು ಬಾಬಿ ಅಂತ ಭಾರೀ ಪ್ರೀತಿ, ಅಮ್ಮವ್ರ ಕಂಡ್ರೆ ತುಂಬ ಪ್ರೀತಿ. ನಾಯಿಗೆ ಕಣ್ ಕಾಣಲ್ಲ, ಅದಕ್ಕೆ ಬರೇ ಅಮ್ಮನ ಹುಡ್ಕೊಂಡು ಅಮ್ಮನ ಜೊತೆಲೇ ಇರೋದು ನಾನು. ಇದು ಬಂದು ಮೊದಲನೇ ಬ್ಲ್ಯಾಕಿ, ಮೊದಲನೇ ವೈಟಿ ಇದು ಎರಡು.
ಇದು ನಮ್ಮ ಪ್ರೆಸ್ ಕ್ಲಬ್ಗೆ ಸತ್ಯಪ್ರಕಾಶ್ ಹೋಟ್ಲ್ ಕರ್ಕೊಂಡು ಬರ್ತಾ ಇದ್ದೀವಿ. ಅವರು ಶ್ಯಾಮ್ ಪ್ರಕಾಶ್
ಶ್ಯಾಮ್ ಪ್ರಕಾಶ್ಗೆ ಅವನೇ ಅವನೇ ಪ್ಲಸ್ ಕ್ಲಬ್ಗೂ ಅವನೇನೆ, ಇವನೇ ಇವನೇ.
ಯಾವ್ದು ವೈಟ್? ಹಾಂ ಹಾಂ ಹಾಂ. ಸೊ ಪ್ರೆಸ್ ಕ್ಲಬ್ನ ಫೇವ್ರೇಟ್ ನಾಯಿ. ಹಾಂ
ಅದು ಇದು ಬಿಸಿಲೆ ಘಾಟಿ ಶೂಟಿಂಗ್ ಟೈಮಲ್ಲಿ, ಶುಕ್ರ ಪಿಕ್ಚರ್ ಶೂಟಿಂಗ್ ಟೈಮ್. ಇದು ಅಳಿಲ್ ಸಾಕಿದ್ರು ಪ್ರೀತಿಯಿಂದ.
ಹಾಂ.
ಆ ಅಳಿಲು ಇದು ಯಾವುದೋ IB circuit house Hubli ಅಂತ ಕಾಣುತ್ತೆ.
ಹ್ಞೂ
ಅಲ್ಲೊಂದು ರೂಮ್ ಕೊಟ್ಟಿದ್ರೆ ಅದು ಯಾವಾಗಲೂ ಗೂಡಿಂದ ಬಂದು ಅಮ್ಮನ ಬಾಯೆಲ್ಲ ಆಹಾರ ತಗೊಂಡು ತಿರುಗಿ ಹೋಗಿ ಆ ಗೂಡಲ್ಲಿ ಕೂತ್ಕೊಳ್ಳೋದು. ಆ ಗೂಡನ್ನ ನಾವು ಇಟ್ಕೊಂಡು ಅದು ಎಷ್ಟು ಜರ್ನಿ ಮಾಡಿದೀವೋ ಅದ್ರ ಜೊತೆಲಿ.
ಎಷ್ಟು ವರ್ಷ ಆಯ್ತು ಇದರಲ್ಲಿ?
ಇದು ಆಯಿತು ಪಾಪ, ಇದು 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 ಆಯಿತು. ಇದು ಒಂದು 20 ವರ್ಷದ ಹಿಂದಿನ ಒಂದು ಘಟನೆ.
ಅಲ್ಲ, ಅಲ್ಲಿನ ಎಷ್ಟು ಜೊತೆ ಇತ್ತು? ಎಷ್ಟು ವರ್ಷ ಆಯ್ತು ನಿಮ್ಮ ಜೊತೆ?
ಇದು ಇತ್ತು, ಇದು ಒಂದು 2.5-3 ವರ್ಷವರೆಗೂ ಇತ್ತು ಪಾಪ. ಆಮೇಲೆ ಬಿಟ್ಬಿಟ್ರು ಅದು ಫ್ರೀಯಾಗಿ ಹೋಗ್ಲಿ ಅಂತ. ಇದು ನಾನು ಶೂಟಿಂಗ್ ಟೈಮ್ನಲ್ಲಿ ಮಾಡಿದ್ದು. ಇದು ಬಾಳು ಒಂದು ಉಯ್ಯಾಲೆ ಅನ್ನುವಂಥ ಪಿಕ್ಚರು, ವಿಜಯವಾಹಿನಿ ಸ್ಟುಡಿಯೋನಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ವಿಜಯವಾಹಿನಿ, ಹಾಂ, ವಿಜಯ ಗಾರ್ಡನ್ಸ್, ವಿಜಯವಾಹಿನಿ ಸ್ಟುಡಿಯೋ. ಇದು ರಮೇಶ್ ಅವ್ರದ್ದು ವೀಕೆಂಡ್ ವಿತ್ ರಮೇಶ್. ಎಂಟೈರ್ ನಮ್ಮ ಇವತ್ತು ನಮ್ಮ ಶೇಖರ್ ಅವರಿಲ್ಲ ನಮ್ಮ ಜೊತೆನಲ್ಲಿ.
ಅನಂತರಾಮಯ್ಯ ಎಲ್ಲರೂ ಇದ್ದಾರೆ, ಶಾಂತ ಎಲ್ಲ ಇದ್ದಾರೆ, ಎಂಟೈರ್ ಟೀಮ್ ಇದೆ, ಕಲಾವಿದರು ಇದ್ದಾರೆ. ಬಿ ವಿ ರಾಧಾ ಅವರು, ಹರಿಣಿಯವರು, ಪಾಪ ಶಿವಣ್ಣ ಮಾತಾಡಿದ್ರು ಪಾಪ ಅವಾಗ ವೀಕೆಂಡ್ ವಿತ್ ರಮೇಶಲ್ಲಿ, ತುಂಬ ರೆಸ್ಪೆಕ್ಟ್ ಮಾಡ್ತೀವಿ ಅಮ್ಮನ್ನ ನಾವು ಅಂತ, ನಮಗೆ ಆ ತಾಯಿ ಥರನೇ ಭಾವನೆ ಅಂತಂತ ಹೇಳಿದ್ರು ಪಾಪ. ಅದು ಎರಡನೇ ವರ್ಡ್ ಇಲ್ಲ ಅದ್ರ ಬಗ್ಗೆ.
ಅದೇ ನಮ್ಮ ಹಾಕೊಂಡು ಮಗು ಎತ್ಕೊಂಡು.
ಮಗು ಕನ್ನಡದ ಕಂದ ಪಿಕ್ಚರ್ ಶೂಟಿಂಗ್. ಹಾಂ, ಅದು ಇದು ಹಿಟ್ಟು ಅಂತ ಒಂದು ನಾಯಿ ಅಮ್ಮವ್ರು ಇಟ್ಕೊಂಡಿದ್ದಿದ್ದು ಆ ಕಾಲಕ್ಕೆ. ಇದು ಅನೇಕವಾಗಿ ಟಿ ನಗರ್ ಮನೆಯಲ್ಲೇ ಎಲ್ಲೋ ತೆಗೆದಿದ್ದಾರೆ ಫೋಟೋ. ಅದು ಮಹಾರಾಜರು, ಮೈಸೂರು ಮಹಾರಾಜರು, ಅಮ್ಮವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಹ್ಞೂ ಸಿಪಾಯಿ ರಾಮುದ ಯಾವುದು ಗೊತ್ತಿಲ್ಲ, ಅದು ರಾಜ್ಯ ಪ್ರಶಸ್ತಿ ಯಾವ ಶೂಟಿಂಗ್ ಟೈಮ್ನಲ್ಲಿ ತೆಗೆದಿದ್ದಾರೆ ಗೊತ್ತಿಲ್ಲ. ಇದು ಪ್ರಾರಂಭದ ದಿನದ್ದು, ಚಿತ್ರರಂಗಕ್ಕೆ ಬರಕ್ಕೆ ಮುಂಚಿನ ದಿನದ್ದು. ಅದು ನಾನು ಶೂಟಿಂಗಲ್ಲಿದ್ದಾಗ ಮಾಡಿರೋದು. ಅದು
ಈ ಫೋಟೋ ಕೆಳಗಡೆ ಇರೋದು ನಾವು
ಮದುವೆ ಮಾಡಿ ನೋಡುನ ಇರ್ಬೋದಾ ಅದು ಅಂತ ಇಲ್ಲ.
ಅಮ್ಮ ಜಾಸ್ತಿ ಕೂತ್ಕೊಂತ ಇಲ್ಲೇನಾ? ಅಮ್ಮ ಜಾಸ್ತಿ ಕೂತ್ಕೊಂತ
ಬರೋರು ಅಲ್ಲಿ, ಅದು ಅಮ್ಮವ್ರ ಸೀಟಲ್ಲಿ.
ಓಕೆ.
ಕಾಡಬೇಕು.
ಕಷ್ಟ ಆಗ್ತಿದೆ ಅಂತದ್ದು.
ನಾವು ಓದ್ತೀವಿ, ಏನು ತೊಂದರೆ ಇಲ್ಲ. ಏನ್ರಿ ಕಷ್ಟ? ಎಲ್ಲರ ಜೀವನದಲ್ಲೂ ಕಷ್ಟ ಇದೆ. ಕಷ್ಟ ಇಲ್ದಿರ ಏನಾದರೂ ನಡಿಬೇಕು ಅಂದ್ರೆ ಅದು ಸಾಧ್ಯನೇ ಇಲ್ಲ. ಅದು ಯಾವಾಗಲೂ ಚಾರ್ಟ್ ಹಾಕೊಂಡ್ಬಿಡ್ತೀನಿ ನಾನು. ಹಜಾರ್ ಬಕ್ನ ಏಕ್ ಲಿಕ್ನ ಅಂತಾರೆ.